ಅಲಕನೂರು ಮಡ್ಡಿಯಲ್ಲಿರುವ ಮಾಜಿ ಶಾಸಕ ಪಿ ರಾಜೀವ್ ಅವರ ಕಾರ್ಯಾಲಯದ ಆವರಣದಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ವಿವಿಧ ಪದಾಧಿಕಾರಿಗಳ ಬೂತ್ ಅಧ್ಯಕ್ಷ ಹಾಗೂ ಬಿಎಲ್ಎ 2 ಸಭೆಯ ಚುನಾವಣಾ ಪ್ರಭಾರಿ ಅಭಯ್ ಪಾಟೀಲ್ ಆಗಮಿಸಿ ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅನೇಕ ಜನಪರ ಯೋಜನೆಗಳನ್ನು ಭಾರತ ದೇಶದ ಸರ್ವಾಂಗೀಣ ಅಭಿವೃದ್ಧಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಂತಹ ನಿಸ್ವಾರ್ಥ ದೇಶಭಕ್ತರಾದ ಪ್ರಧಾನಿ ನರೇಂದ್ರ ಮೋದಿಜಿಯವರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಲು ನೀವೆಲ್ಲರೂ ಇನ್ನೊಂದು ತಿಂಗಳು ಹಗಲು ರಾತ್ರಿ ಎನ್ನದೇ ಕೆಲಸ ಮಾಡಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದ ಹಾಗೂ ಅಭ್ಯರ್ಥಿಯಾದ ಅಣ್ಣಾಸಾಹೇಬ್ ಜೊಲ್ಲೆ ಅವರನ್ನ ಎರಡನೇ ಬಾರಿಗೆ ಹೆಚ್ಚು ಮತಗಳ ಮೂಲಕ ಆಯ್ಕೆ ಮಾಡಿ ಮೋದಿಯವರ ಕೈ ಬಲಪಡಿಸಬೇಕು ಎಂದು ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆ ಮನವಿ ಮಾಡಿದರು. ಹಾಲಿ ಸಂಸದ ಹಾಗೂ ಚಿಕ್ಕೋಡಿ ಲೋಕಸಭಾ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಅವರು ಮಾತನಾಡಿದರು. ನಂತರ ಜಮ್ಮು ಕಾಶ್ಮೀರದಲ್ಲಿ 370ನೇ ವಿಧಿಯನ್ನ ತೆಗೆದು ಹಾಕುವ ಮೂಲಕ ಅಖಂಡ ಭಾರತಕ್ಕೆ ನಾಂದಿ ಹಾಡಿರುವ 370ಕ್ಕೂ ಅಧಿಕ ಸಂಖ್ಯೆಯಲ್ಲಿ ಸಂಸದರನ್ನ ಗೆಲ್ಲಿಸಲು ಎಲ್ಲ ಕಾರ್ಯಕರ್ತರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಹ್ಯಾಟ್ರಿಕ್ ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕು ಎಂದು ವಿಧಾನ ಪರಿಷತ್ ಸದಸ್ಯ ಹನುಮಂತ ನಿರಾಣಿ ಹೇಳಿದರು. ಇದೇ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ್, ರಾಜೇಶ್ ನೇರ್ಲಿ, ಕುಡಚಿ ಮಂಡಳ ಅಧ್ಯಕ್ಷ ಶ್ರೀಧರ್ ಮೂಡಲಗಿ, ಮಲ್ಲಿಕಾರ್ಜುನ್ ಖಾನಗೌಡರ್, ಬಸನಗೌಡ ಆಸಂಗಿ, ಹನುಮಂತ ಯಲಶೆಟ್ಟಿ, ರಮೇಶ್ ಖೇತಗೌಡರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ತಾವು ಯಾವ ಪ್ರಕಾರ ಚುನಾವಣೆಯಲ್ಲಿ ಕೆಲಸ ಮಾಡ್ಬೇಕು ಅದ್ರ ಬಗ್ಗೆ ನಮ್ಮ ಉಸ್ತುವಾರಿ ಆದಂಥ ಅಭಯ್ ಪಾಟೀಲ್ಜಿ ಅವರು ಈಗ ತಿಳಿಸ್ಕೊಡ್ತಾರೆ. ನಾನು ಮಾತ್ರ ಹೇಳಬಲ್ಲೆ, ಹಿಂದಿನ 5 ವರ್ಷದಲ್ಲಿ ಸುಮಾರು 2 ವರ್ಷ ಕೋವಿಡ್, 1 ವರ್ಷ ಫ್ಲಡ್, ಅಂದ್ರೆ ಬಹುತೇಕ 2 ವರ್ಷ ನಮಗೆ ಟೈಮ್ ಸಿಕ್ಕಿರ್ಬೋದು ಅಂತ. ಆದರೂ ಕೂಡ ಸಾಕಷ್ಟು ಸಲ ಕೋವಿಡ್ದಲ್ಲಿರ್ಬೋದು, ಫ್ಲಡ್ದಲ್ಲಿರ್ಬೋದು ಮತ್ತು ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಪ್ರತ್ಯೇಕ ಊರಿಗೆ ಭೇಟಿ ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಆದರೂ ಕೂಡ ಒಂದು 10% ಊರುಗಳು ನಿಂತಿರ್ಬೋದು ಅಂತ ಅನಿಸ್ತದೆ. ಆದ್ರೆ ಅಲ್ಲಿ ಕೂಡ ನಾನು ಯಶಸ್ವಿಯಾಗಿದೆ. ಬಹುತೇಕ ಮೊನ್ನೆ ಆರ್ಡರ್ ಕಾಪಿ ಕೊಡಬೇಕಿತ್ತು, ಆದ್ರೆ ಕೊಡ್ಲಿಕ್ಕಾಗಲಿಲ್ಲ. ಅಲ್ಲೇ ಗುಡಿ ಕಮಿಟಿಯವರಿಗೆ ಆರ್ಡರ್ ಕಾಪಿಯನ್ನು ಕೊಟ್ಟು ಇವತ್ತು ಈಗಾಗಲೇ ಅವರು ತಮ್ಮ ತಾವು ಅಗ್ರಿಮೆಂಟ್ ಮಾಡ್ಕೊಂಡು ಕೆಲಸ ಪ್ರಾರಂಭ ಮಾಡಲು ಕೂಡ ಹೇಳಿದೆ. ಅದೇ ಪ್ರಕಾರ ಬೇರೆ ಬೇರೆ ಒಂದು ಮುಖಾಂತರ ಇವತ್ತು MP ಅವ್ರ ಕೆಲಸ ಅಂದ್ರೆ ನೇರವಾಗಿ ನೀವು ರೋಡ್ ಆಗಲಿ ಅಥವಾ ಬೇರೆ ಯಾವುದು ಕೆಲಸ ಬರ್ತಿರಂಗಿಲ್ಲ. ಇಂಡೈರೆಕ್ಟ್ ಆಗಿ ಇವತ್ತು ಉಜ್ವಲ ಗ್ಯಾಸ್ ಇರ್ಬೋದು, ಜಲ್ ಜೀವನ್ ಮಿಷನ್ ಸುಮಾರು 65% ಕೇಂದ್ರ ಸರ್ಕಾರದ, ಅದೇ ಪ್ರಕಾರ ರೈಲ್ವೆ ಸ್ಟೇಷನ್ಗಳನ್ನ ಮೇಲ್ದರ್ಜೆಗೆ ಏರಿಸೋದಿರ್ಬೋದು, ವಿಮಾನ ನಿಲ್ದಾಣ ಮೇಲ್ದರ್ಜೆಗೆ ಏರಿಸೋದಿರ್ಬೋದು. ಈ ಪ್ರಕಾರವಾಗಿ ಬೇರೆ ಬೇರೆ ಕೆಲಸಗಳು ಇಂಡೈರೆಕ್ಟ್ ಆಗಿ ಕರ್ನಾಟಕ ಸರ್ಕಾರ ವತಿಯಿಂದ ಇಲ್ಲಿ ಬರ್ತಿರ್ತಾವೆ. ಆದ ಕಾರಣ ನೇರವಾಗಿ ನಮ್ಮಿಂದ ಬಹುತೇಕ ನಿಮ್ಗೆ ಕಾಣಿಸ್ಲಿಕ್ಕಿಲ್ಲ. ಆದ್ರೆ ಸಾಕಷ್ಟು 8,800 ಕೋಟಿಗೆ ಮೇಲ್ಪಟ್ಟು ಈ ಒಂದು ಲೋಕಸಭಾದಲ್ಲಿ ಕೆಲಸ ಕಾರ್ಯಗಳಾಗಿದಾವ ಅಂತ ತಿಳ್ಕೊಂಡು ನಾವು ಈಗಾಗಲೇ ಹಣವೇ ಕೂಡ ಕೊಟ್ಟಿದ್ದೇವೆ. ಇವತ್ತು ಪಾಂಪ್ಲೆಟ್ಸ್ ಕೂಡ ಪ್ರಿಂಟ್ ಮಾಡಿ ಕೊಡ್ತಾ ಇದ್ದೀವಿ.
ಆದ ಕಾರಣ ಸಾಕಷ್ಟು ಸಲ, ಹೋದ ಸಲ ನಾನು ಹೊಸಬ ಅಂದ್ರೆ ಚಿಕ್ಕೋಡಿ ಮತ್ತು ನಿಪ್ಪಾಣಿ ಅಷ್ಟೇ ಗುರ್ತಿರ್ಬೋದು, ನಿಮ್ಮ ಕ್ಷೇತ್ರದಲ್ಲಿ ಮೊದಲನೇ ಬಾರಿಗೆ ಬಂದಿದೆ. ಬಹಳಷ್ಟು ಕಾರ್ಯಕರ್ತರು ಗುರುತನೂ ಇರಕ್ಕಿಲ್ಲ. ಆದ್ರೆ ಇವತ್ತು ಎಲ್ಲರೂ ಕೂಡ ನಮ್ಮಲ್ಲಿ ಬಂದಿರಬಹುದು ಕೆಲಸ ಕಾರ್ಯಗಳ ನಿಮಿತ್ತವಾಗಿ, ಅಥವಾ ನಾನು ನಿಮ್ಮಲ್ಲೇ ಬಂದಿರಬಹುದು. ಆ ಪ್ರಕಾರವಾಗಿ ಒಳ್ಳೆಯ ಒಂದು ಬಾಂಧವ್ಯವನ್ನು ಇಟ್ಕೊಂಡು ಮುಂದಿನ ದಿನಮಾನದಲ್ಲಿ ಕೂಡ ಇವತ್ತು ಮೋದಿ ಅವರ ಒಂದು ಕೈ ಬಲಪಡಿಸಬೇಕಾದ್ರೆ ಇವತ್ತು ಕರ್ನಾಟಕದಿಂದ ಸಾಕಷ್ಟು ಒಂದು 25 ಸೀಟ್ ಏನು ಕೊಟ್ಟಿದ್ದೀವಿ, ಈ ವರ್ಷ 28ಕ್ಕೆ 28 ನಮ್ಗೆ ಗೆದ್ದಿರುವಂಥ ಒಂದು ಕಾರ್ಯಕ್ರಮ. ಆ ಪ್ರಕಾರವಾಗಿ ಚಿಕ್ಕೋಡಿಯಿಂದ ಕೂಡ ನನ್ನ ಹೆಚ್ಚಿನ ಮತವನ್ನು ಕೊಟ್ಟು ಆರಿಸ್ಕೊಡ್ರಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊತೀನಿ. ಅದೇ ಪ್ರಕಾರ ಇವತ್ತು ಈಗಾಗಲೇ ನರೇಂದ್ರ ಮೋದಿಜಿ ಅವ್ರ ಕಾರ್ಯ ಹೇಳೋದಂದ್ರೆ ಬಹುತೇಕ ಅದೇನು ಯಾರಿಗೇನು ಹೇಳಕ್ ಸಾಧ್ಯ ಇಲ್ಲ.
ಒಂದು ದೇಶ ಒಂದು ತೆರಿಗೆ ಮಾಡಿರ್ತಕ್ಕಂಥದ್ದು ಇರ್ಬೋದು, ಒಂದು ದೇಶ ಒಂದು ಶಿಕ್ಷಣ ಪದ್ಧತಿ ಆಗಿರ್ಬೋದು, ಜಲ್ ಜೀವನ್ ಮಿಷನ್ ಕೆಳಗಡೆ ಮನೆ ಮನೆಗೆ ನೀರು ಕೊಡ್ತಕ್ಕಂಥ ಕೆಲಸ ಆಗಿರ್ಬೋದು, ಬಹಳಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು ಇವತ್ತು ಕೇಂದ್ರದಿಂದ ಆಗಿದೆ ಬಂಧುಗಳೇ. ಅವೆಲ್ಲವನ್ನ ಗಮನಿಸಿ ಈ ದೇಶದ ಹಿತದೃಷ್ಟಿಯಿಂದ, ಈ ದೇಶದ ರಕ್ಷಣೆ ದೃಷ್ಟಿಯಿಂದ, ನಮ್ಮೆಲ್ಲರ ಸ್ವಾಭಿಮಾನದಿಂದ ಬದುಕಲಿಕ್ಕೆ ಇವತ್ತು ಭಾರತ ದೇಶದಲ್ಲಿ ಇವತ್ತು ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಆಯ್ಕೆ ಮಾಡುವುದರ ಮುಖಾಂತರ ನಮ್ಮ ಚಿಕ್ಕೋಡಿ ಕ್ಷೇತ್ರದಿಂದ ಸನ್ಮಾನ್ಯ ಜೊಲ್ಲೆ ಸಾಹೇಬನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡು ತಾವೆಲ್ಲರೂ ಬರ್ತಕ್ಕಂಥ
ಗಳನ್ನು ಹೇಳಿ ಚುನಾವಣೆ ಇರುವುದರಿಂದ ನಾವು ಪ್ರತಿ ಬೂತಿನಲ್ಲಿ ತಮ್ಮ ತಮ್ಮ ಜವಾಬ್ದಾರಿ ಪ್ರತಿ ಬೂತದ ಅಧ್ಯಕ್ಷರು ಬೇಲ್ಟು ಕೂಡಿ 15 ದಿವಸದಲ್ಲಿ ತಾವು ಎಲ್ಲ ಮನೆಗಳಿಗೆ ಭೇಟಿ ಕೊಟ್ಟು ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು 10 ವರ್ಷದಲ್ಲಿ ಮಾಡಿದಂತ ಸಾಧನೆಗಳನ್ನ, ಯೋಜನೆಗಳನ್ನ ಅವ್ರನ್ನ ಮನೆ ಮನೆಗೆ ಹೋಗಿ ಮನವರಿಕೆ ಮಾಡಬೇಕು. ನಮ್ಮ ಬಿಜೆಪಿ ಸರ್ಕಾರ ಯಡಿಯೂರಪ್ಪಾಜಿ ಮತ್ತು ಬೊಮ್ಮಾಯಿ ಅವರಿದ್ದಾಗ ಜಾರಿಗೆ ತಂದಂತ ಯೋಜನೆಗಳನ್ನು ಕೂಡ ಮನವರಿಕೆ ಮಾಡಿ 70-80% ಆ ಬೂತಿನಲ್ಲಿ ನಮ್ಮ ಬಿಜೆಪಿ ಪಕ್ಷದ ಕಮಲದ ಹೂವಿನ ಗುರುತಿಗೆ ಆಶೀರ್ವಾದ ಮಾಡಲಿಕ್ಕೆ ಪ್ರತಿಯೊಂದು ಬೂತದಲ್ಲಿ ತಾವು ತಮ್ಮ ತಮ್ಮ ಬೂತ್ ಅಧ್ಯಕ್ಷರು ಮನೆ ಮನೆಗೆ ಭೇಟಿ ಕೊಟ್ಟು ಮತಗಳನ್ನ ಹಾಕಿಸ್ಕೊಳ್ಳಲಿಕ್ಕೆ ತಾವೆಲ್ಲರೂ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ಬೇಕಂತೇಳಿ ನಿಮ್ಮೆಲ್ಲರಿಗೆ ಕಳಕಳಿ ವಿನಂತಿಯನ್ನು ಮಾಡಿಕೊಂಡು, ಮತ್ತು ಪದಾಧಿಕಾರಿಗಳು ಕೂಡ ಅಷ್ಟ ಜವಾಬ್ದಾರಿಯಿಂದ ತಾವು ತಮ್ಮ ತಮ್ಮ ಊರಲ್ಲಿ ತಮ್ಮ ತಮ್ಮ ಬೂತದಲ್ಲಿ ಕೂಡ ಪ್ರಾಮಾಣಿಕವಾಗಿ ಸೇವೆಯನ್ನು ಮಾಡಿ ಮತ್ತೊಮ್ಮೆ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಮೂರನೇ ಬಾರಿಗೆ ಮತ್ತು ಪ್ರಧಾನಮಂತ್ರಿ ಆಗಬೇಕು. ಅವರ ಪ್ರಧಾನಮಂತ್ರಿ ಆಗಲಿಕ್ಕೆ ಅಲ್ಲಿ ಎರಡನೇ ಬಾರಿಗೆ ಮತ್ತು ನಮ್ಮ ಕ್ಷೇತ್ರದ ಅಭ್ಯರ್ಥಿ ಅವರಾದಂಥ ಅಣ್ಣಾಸಾಹೇಬ ಜೊಲ್ಲೆ ಅವರು ಅಲ್ಲಿ ಹೋಗಿ ಕೈ ಎತ್ತಿ ಆಶೀರ್ವಾದ ಮಾಡ್ಲಿಕ್ಕೆ ನೀವು ಎಲ್ಲರೂ ಕೂಡ ಈಗ ಅಣ್ಣಾಸಾಹೇಬ ಜೊಲ್ಲೆ ಅವರಿಗೆ ಆಶೀರ್ವಾದ ಮಾಡ್ಬೇಕಂತೇಳಿ ನಿಮ್ಮೆಲ್ಲರಿಗೂ.